ಎಲ್ಲಾರು ಕಿತ್ತಾಕಿ ಬಾಯ್ ಒಳಗಡ್ಡಿ.
ನಮ್ಮ ತಂಗಿ ಹೊಲ ಇದು. ಏನೇ ಏನೇನು ಪವಿ, ಏನೇನು ಹಾಕಿರಿ ಪವಿ?
ತಂಬಾಕ ಉಳ್ಳಾಗಡ್ಡಿ.
ತಂಬಾಕ ಒಳ ಉಳ್ಳಾಗಡ್ಡಿ ಹಾಕಿರ?
ಉಳ್ಳಾಗಡ್ಡಿ ಕಿತ್ತಾರಲ್ಲ.
ತಂಬಾಕ ಮತ್ತು ಉಳ್ಳಾಗಡ್ಡಿ ಹಾಕ್ಯಾರಂತೆ. ಅದಕ್ಕೆ ನೋಡ್ಕೊಂಡು ಬರೋಣ ಬಾ ಅಂತ ಹೋಗಿ ಬಂದಿದ್ದೀವಿ.
ಮತ್ತೆ ಒಂದೊಂದು ಅದಾವಲ್ಲ. ಈರುಳ್ಳಿ
ನಾನು, ನಮ್ಮ ತಂಗಿ ಮತ್ತು ನಮ್ಮ ಎಲ್ಲರೂ, ಅಕ್ಕ, ನಮ್ಮ
ಈರುಳ್ಳಿ.
ಹಾಯ್ ಫ್ರೆಂಡ್ಸ್,
ಚೈತ್ರ ಕನ್ನಡತಿ, ಚೈತ್ರ ಕನ್ನಡತಿ
ನಾ ವಿಡಿಯೋ ಮಾಡ್ತಿಲ್ಲ ಬಿಡಿ.
ನಡೀತಿ ಎಲೆ ಬಿಟ್ಟು ಬಿಟ್ಟ.
ಅವರು, ಮತ್ತು ನಮ್ಮ ಶಿವಲೀಲಕ್ಕ, ನಮ್ಮ ಅಕ್ಷಿತಾ, ನಮ್ಮ ಇನ್ನೊಬ್ಬರು ತಂಗಿ ನಮ್ಮ ಪವಿತ್ರ, ಎಲ್ಲರೂ ಸೇರಿ ಇವತ್ತು ಹೊಲಕ್ಕೆ ಬಂದಿದ್ದೀವಿ.
ಅಪಟ ಬಿಟ್ಟು ಕಿದ್ದಿದ್ವ ಇದನ್ನ, ಅದಕ್ಕೆ ಬರ್ ಬರೋದು ಕಿತ್ಕೋಬೇಕಲ್ಲ.
ಹಾಂ ಹಾಂ
ಇದ ಬಟ್ ತಡೆಯೋದು ಗಡ್ಡಿ ಇದು ಭಾಳ ದಿವಸ ಬರ್ತೈತಿ.
ಹೌದಣ್ಣ. ಹ್ಞೂ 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 ಅಂದ್ರೆ ಪೂರ್ತಿ ಒಣಗೈತಲ್ಲ ಅದಕ್ಕೆ?
ಮೊನ್ನೆನು ಹಾಂ ಪೂರ್ತಿ ಒಣಗೈತೆ ಅದು.
ಹ್ಞೂ ಹ್ಞೂ
ಹಿಂಗೆ ಹೊಲ್ದಾಗ ಒಳಗೆ ಹಿಂಗೆ ಪೂರ ಡ್ರೈ ಆಗಿರೋ ಹೊಲ್ದಾಗ ಹೋಗ ಭೂಮ್ಯಾಗ ಹೋಗತ್ತಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ದಿನ ಬಿಟ್ರೆ ಸಿಗಲ್ಲ ಇದು.
ಚೆನ್ನಾಗೈತೆ ಗಡ್ಡೆ.
ಹ್ಮ್
ಇವು ತಡಿತಾವು.
ತಡಿತೈತಿ ಇದು.
ಹ್ಞೂ ಹ್ಞೂ
ಹಾಂ, ಇವು ತಡಿತದ. ನಾಳೆ ನಮ್ಮ ವಕೀಲರು ಬರ್ತನಂದ ಒಂದು ಚೀಲ ಹೆಚ್ಚಿ ಕಳ್ಸೋಣ.
ಹ್ಞೂ
ಈಗ ಭಾಳ ಐತಿದ್ರ ಗಡ್ಡಿನ ಒಂದು ಸ್ವಲ್ಪ ಹೊಲ
ಹ್ಮ್ ಭಾಳ ಐತೆನಾ?
ಹೌದೌದು.
ಇದ್ರ ಒಳಗೆ ಏನಾರ ಒಂದು ಸ್ವಲ್ಪ ಕುಂಟಿ ಗಿಂಟಿ ಹೊಡೆದ್ರೆ
ಇವಾಗ ರೇಟ್ ಹೆಂಗೈತಣ್ಣ ಉಳ್ಳಾಗಡ್ಡಿದು?
ಏ ರೇಟ್ ಐತೆ ಬಿಡಕ, ನಮ್ಮ ಮಾಲಿಗೆ ಬೆಲೆ ಇಲ್ಲ.
ಹೌದು, ಹಂಗಾಗತ್ತೆ.
ಇದು ಎಷ್ಟು ಒಂದು ಎಕರೆ ಐತೆ, ಮೊನ್ನೆ ಮೂರು ಸಾವಿರ ಕಮ್ಮಿ ಒಂದು ಲಕ್ಷಕ್ಕೆ ಐತಿ.
ಹಾಂ ಹಾಂ ಓ
ಖರ್ಚು ಭಾಳ ಬರ್ತೈತಿ ಇದು. ಒಂದು ನಲ್ವತ್ತೈದು ಸಾವಿರ ಖರ್ಚು ಮಾಡೀವಿ.
ಹಾಂ ಹಾಂ
ಏ ಒಂದು ನಮಗೆ ಒಂದು ಐವತ್ತು ಸಾವಿರ ಉಳ್ಕೊಂಡಂಗೆ ಅಷ್ಟೆ.
ಹೌದಣ್ಣ, ಮಾಡಿದ್ದಕ್ಕೂ ಸ್ವಲ್ಪ ಐವತ್ತು ಸಾವಿರ ಉಳ್ದಂಗೆ.
ಇದು ದೇವ್ರಲ್ಲ, ಇದು ನಮ್ಮ ಮನೇದಲ್ಲ, ದೇವ್ರದ ಆರೋಗ್ಯ ಹಿಡ್ಕೊಂಡೀನಿ ಎರಡು ಸಾವಿರಕ್ಕೆ.
ಹಾಂ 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 ದೇವರು. ಹೌದು.
ಹ್ಮ್
ಹಿಂದ್ಗಾರ ಐದು ಸಾವಿರ ಲಾಸ್ ಕೊಟ್ಟಿದ್ದೆ, ಈ ವರ್ಷ ಒಟ್ಟು ಪರವಾಗಿಲ್ಲ, ಕೈ ಹಿಡ್ದೈತಿ.
ಹಾಂ ಹಾಂ ಕೈ ಹಿಡ್ದದ ಸ್ವಲ್ಪ. ಹಾಂ ಹಾಂ ಇದು ಉಳ್ಳಾಗಡ್ಡಿ ಲಾಟ್ರಿ ಇದ್ದಂಗೆ ಅಣ್ಣ, ಯಾವ ಟೈಮಿಗೆ ಹಂಗೆ.
ಏ ಭಾರಿ ರೊಕ್ಕ ನಮ್ಮದು ಇದು ಕಮ್ಮಿ ಅಂದ್ರೆ ಒಂದು ಎರಡು ಲಕ್ಷ.
ಹೌದೌದು.
ನೋಡ
ಮೆಣಸಿನ್ಕಾಯಿ ಗಿಡ, ಫ್ರೆಶ್ ಆಗಿರೋ ತರಕಾರಿ ನಮ್ಮ ಸಿಸ್ಟರ್ ಡೈಲಿ. ಹರಿಲ್ಲ ಬೇಡ, ಹರಿಲ್ಲ.
ಗಿಡ
ಪುಂಡಿ ಸೊಪ್ಪಿನ ಗಿಡ
ಗಿಡ ನಮ್ಮಕ್ಕ ವಿಡಿಯೋದಲ್ಲಿ ತೋರಿಸ್ತಿದ್ಲಲ್ಲ, ಪುಂಡಿ ಪಲ್ಯ ಪುಂಡಿ ಪಲ್ಯ ಅಂತ.
ಯಾವುದು ಯಾವುದು ಅಂತ ಕೇಳ್ತಿದ್ರು.
ಹಾ ಇದೆ ನೋಡಿ, ಈ ತರ ಇರುತ್ತೆ ಗಿಡ.
ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ, ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಮಾತ್ರ ಗೊತ್ತಿ ಪುಂಡಿ ಸೊಪ್ಪು ಏನಂತ.
ಹಾ
ಬಟ್ ನಾನು ಇದು ರೆಸಿಪಿ ತೋರಿಸ್ದಾಗೆಲ್ಲ ಕೇಳ್ತಾ ಇದ್ರು, ಏನದು ಪುಂಡಿ ಸೊಪ್ಪು, ಎಲ್ಲಿ ಸಿಗುತ್ತೆ ಏನು ಅಂತ.
ಹ್ಮ್
ಆದರೆ ಇದು ಇಷ್ಟು ಗಿಡ ಇರುತ್ತೆ ದೊಡ್ಡದಾಗಿ.
ಈ ತರ ಇರುತ್ತೆ ನೋಡಿ ಪುಂಡಿ ಸೊಪ್ಪಿನ ಪಲ್ಯ ಮಾಡಕ್ಕೆ ಟೇಸ್ಟ್ ಒಳ್ಳೆ.
ಖಡಕ್ ರೊಟ್ಟಿ, ಒಂದು ನಾಲ್ಕು ಐಟಮ್ ಪಲ್ಯ ಇತ್ತು ಅಂದರೆ, ಜೊತೆಗೆ ಈ ಪುಂಡಿ ಸೊಪ್ಪು ಇತ್ತು ಅಂದರೆ ಬಾಯಲ್ಲಿ ನೀರು ಜೂಳ್ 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 ಅಂತ ಬರ್ತೈತಿ.
ಹಾ
ನಾಳೆ ನಾ ಮಾಡೋಂಥ ರೆಸಿಪಿಗಳು ನೋಡಿದ್ರೆ ನೀವು ಏನಂತೀರ ಗೊತ್ತಿಲ್ಲ.
ಉತ್ತರ ಕರ್ನಾಟಕ ಸ್ಟೈಲ್ ರೆಸಿಪಿ
ಹಾಂ, ರೆಸಿಪಿ ಯಾಕೆಪ್ಪ ಅಂತಂದರೆ ನಾಳೆ ಒಬ್ರು ಒಬ್ರದಂದರೆ ನಾಳೆ ಹೇಳ್ತೇವೆ ನೋಡಿ, ಹೇಳಕ್ಕೆ ಬಿಡ್ತಿಲ್ಲ.
ಅದು ಸಸ್ಪೆನ್ಸಲ್ಲಿ ಇದೆ, ನಾಳೆ ಹೇಳ್ತೀವಿ ಆಯ್ತಾ?
ಓಕೆ, ನಾಳೆ ಏನಂತ ಕ್ಲಿಯರ್.
ನಾಳೆ ಹೇಳ್ತೀವಿ. ಹೋಗ್ಬೇಕಾದ್ರೆ ಎಲ್ಲ ರೆಡಿ ಮಾಡ್ಕೊಂಡು ನಿಮಗೆಲ್ಲ ಹೇಳಿ ಆಮೇಲೆ ಹೋಗ್ತೀವಿ ಆಯ್ತಾ?
ಹಾಂ ಹಾಂ ಮೆಣಸಿನ್ಕಾಯಿ ಖಾರ ಅದಾವನ? ಅಲ್ಲ ಮೈ ಮೇಲೆ ದೊಡ್ಡದು ಪವಿ, ಇವೆಲ್ಲ ವೇಸ್ಟ್ ಏನ್ಲೆ ಪವಿ?
ಏ ಹೆಚ್ಚಾಗವು.
ಹೆಚ್ಚವನ ಮಾರವ? ಹ್ಞೂ ಹ್ಞೂ ಹ್ಞೂ.
ಯಾರು ಅಲ್ಲಿ ಬಿಡ, ಆ ಗೊತ್ತು ನನಗೆ.
ಏನು ಹೇಳಕತ್ತೀನಿ
ಇಲ್ಲಿ ಬೆಳ್ಳಗದಾವ.
ನಾನು? ಹಸಿರು ಮೆಣಸಿನ್ಕಾಯಿ, ನೀನು ಹಸಿರು ಮೆಣಸಿನ್ಕಾಯಿ, ನಾನು ಹಸಿರು ಮೆಣಸಿನ್ಕಾಯಿ. ಅಕ್ಷಯ್, ನೀನೇ ಆ ಮೆಣಸಿನ್ಕಾಯಿ ಹಾಕತ್ತಿ?
ನಾನು ಏನು ಕುಂತ
ಪವಿ, ಚಳರಿಕಾಯಿ ಅಮ್ಮಿ,
ಅವ್ರಿಕಾಯಿ ಬೇ
ಅವ್ರಿಕಾಯಿ ಏನು?
ನಾವಾಗ್ಲೆಲ್ಲ ಚಳರಿಕಾಯಿ ಅಂತೀವಿ, ಆಗ್ಲೆಲ್ಲ ಅವ್ರಿಕಾಯಿ ಅಂತ.
ಅವ್ರಿಕಾಯಿ ಅಂತ
ಅವ್ರ ಅವ್ರವ್ರ ವೇಲ್ನಾಗ ಹಾಕ್ಯಂಬರ್ರಿ, ಇಲ್ಲಿ ಹಾಕೊಂತ.
ಎಲ್ಲ ಖಾರ ಮಾಡ್ಕೇಳ್ರಿ. ಮೆಣಸಿಗೆ ಖಾರ ನೋಡ್ ಕಡೆಕತ್ತಿ ನಾನು.
ಖಾರಿಲ್ಲ.
ಹ್ಮ್ ಹ್ಮ್
ಒಂದು ಟಾಸ್ಕ್ ಇರ್ಬೇಕು ಹಂಗಾದ್ರೆ, ಯಾರು ಫಸ್ಟ್ ಮೆಣಸಿನ್ಕಾಯಿ ಕಡಿತಾರಂತ.
ಹ್ಮ್
ಇವ್ರು ಯಾರ ಹೊಲ್ಲಕ್ಕೆ ಹೋಗ್ಯಾರ ಅನ್ಕೊಂತಾರೆ ನೋಡ.
ಪೈತ್ರಮ್ಮ ಮಂಡಕ್ಕಿ ಅದಾವ ಮತ್ತೆ ಹೇಳಕ್ ಬಿಟ್ಟು ಮಾ
ಇಲ್ಲ.
ಹೋದ್ ಕೂಡಲೇ ಬೀಗ್ರಿ ಮಂಡಕ್ಕಿ ಕೊಡ್ಬೇಕಾ?
ಹೇಳಿ.
ಮಂಡಕ್ಕಿ ಮೆಣಸಿಗೆ ಬೆಚ್ಚ ಅದಾವ, ಮೆಣಸಿಗೆ ಮಾಡಣ್ರಿ ಈಗ ಹೋಗಿ.
ಹ್ಞೂ
ನಾ ಅದ್ನ ಹೇಳ್ಕೆ ಚಿತ್ರಾನ್ನ ಮೆಸ್ಕೊಂಬ ಅಂತ.
ಹ್ಞೂ ಚಟ್ನಿ
ಅರ್ಧ ತವಿ ನೀ ಏಸ್ ಹಾಕೊಂತಿದ್ವಿ.
ಮೆಣಸಿನ್ಕಾಯಿ ಸಾಕು. ಈ ಒಳಗಡೆ ಒಂದು ದೊಡ್ಡ ದೊಡ್ಡ ತಗೊಂಡ್ ಬಾ ಸಾಕು.
ಎಲ್ಲ ಗಿಡ ಎಲ್ಲ ಖಾಲಿ ಮಾಡ್ಬೇಕಂತ ಇನ್ನೊಂದು ಬೇಕಾ ಬೇಡ ಬರೀ.
ಅವ್ರ ಮಜ್ಜಿಗೆ ಮಾಡ್ತಾರ.
ನೋಡಲ್ಲ,
ವಾವ್, ನೋಡಿ ಮೆಣಸಿನ್ಕಾಯಿ ಚಿಲ್ಲಿ.
ಇದರಿಂದ ಈ ಮೆಣಸಿನ್ಕಾಯಿ ಇಟ್ ಎದ್ದು ಹಾಕಿದ್ರೆ ಎಣ್ಣೆಗ
ನಾನು ಅದ್ರಾಗ ಹಿಡಿದಾಗ ಇದ್ದೆ ಮಂಡಕ್ಕಿ.
ಹ್ಮ್
ಮೈಸೂರು ಮಂಡಕ್ಕಿ ಮಿರ್ಚಿ ಮಾಡಿದ್ರೆ ಎಷ್ಟು ಅಲ್ಲ.
ಹ್ಮ್ ಯಾರಿಗೆ ಬೇಕು ಮಿರ್ಚಿ?
ಮಂಡಕ್ಕಿ ಅಂತಂದ್ರ ಆತು, ಮೆಸ್ಕಾಯಿ ಅದಾವ, ಹಿಟ್ಟೈತಿ, ಎಣ್ಣೆ.
ಎಟ್ಟೈತೆ ಉಳ್ಳಾಗಡ್ಡಿ ಐತಿ, ಇನ್ನೇನೈತಿ?
ಐತಿ ಎಲ್ಲ ಐತಿ.
ಎಲ್ಲ ಐತೆ ನಡೆಯವ ಹಾಗೆ ಬಿಟ್ಟು ಬಾಯಾಗ ಆಗುತ್ತೆ.
ಯಾಕೆ ಬರ್ರಿ ಹೋಗಣ್ರಿ. ಹೋಯ್ ಮತ್ತೆ ಎಲ್ಲಿ ಹೋಗಿರಿ? ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಫೋನ್ ಬಿಟ್ಟತ್ತ ನಿನಗೆ ಗಿಡದಾಗ.
ಫೋನ ಸಿಕ್ತ.
ಫೋನ್ ಗಿಡದಲ್ಲೇ ಹುಟ್ಟಿತ್ತು ಫ್ರೆಂಡ್ಸ್.
ಪವಿ, ಅವ್ರಿಕಾಯಿ ಅವ್ರಿಕಾಯಿ ಬಳ್ಳಲ್ಲ ಇದು?
ಹಾ ಹೌದ್ರಿ, ಅಲ್ಲೈತ್ ನೋಡ್ರಿ, ಹೂ ಬಿಟ್ಟವು.
ಇದು ಚಳಾರಿ ಬಳ್ಳಿ ಅನ್ಸುತ್ತವ.
ಅಲ್ರಿ,
ನನಗೆ ಹಂಗ ಕಾಣ್ತೈತಿ ಬಿಡ.
ಚಳಾರಿ ಅನ್ಸುತ್ತೆ, ನನಗೆ ಗೊತ್ತಿಲ್ಲ, ಡೌಟು.
ಅವ್ರಿಗೆ ಕಾಣ್ತಾವಲ್ಲ ಯಾಕೆ ಹೊಲ್ದಾಗ
ಹೊಲ್ದಾಕೆ ಅಂತಾಳೆ ಬಿಡು, ಆ ಬಳ್ಳಿ ಬೀಜ ಉರಿ.
ಇಲ್ಲ ಐತ್ ನೋಡು ಬಳ್ಳಿ ಹೂವು ಎಲ್ಲ. ಅವ್ರಿಕಾಯಿ ಬಿಡೋದು.
ಹೌದಾ? ಸಾಕ್ಸಿಗೆ ಒಂದು ಇಲ್ಲೇನು ಕಾಯಿ? ಹ್ಞೂ, ಇಲ್ಲೈತಲ್ಲ.
ಇನ್ನ ಹೂವು ಅದಾವಲ್ಲ.
ಹ್ಞೂ
ಹ್ಞೂ ಅನ್ಲವೇ ಇವರೆಲ್ಲ ನಮ್ಮ ಅತ್ತಂಗೆ ರೋಡಂದ್ಲ ಅದ್ರಾಗ ಯಾವಾರ ಕೊಡವಿದ್ರೆ ನಾವೆಲ್ಲ
ಅಕ್ಷಿತ ಹಂಗ್ ತಿರಿ ಬಟ್ಲಾಕಿ ಆಕಿ ಮಗ ಇದಾನೆ ಅದಕ್ಕೆ.
ಹ್ಞೂ ಕಾಯಿ ಬಂದು ಬಿಟ್ಟಿಲ್ಲಲ್ಲ ಅವ್ರಿಕಾಯಿ.
ಹ್ಮ್ ಈಗ ಮಗ್ಗು ಹೂವು ಚಳಿಗ್ ಬಿಡ್ತಾವ.
ಹ್ಞೂ ಹ್ಞೂ ಚಳಿಗಾಲಕ್ಕೆ
ಹಂಗ ಅನ್ಬಾರ್ದು, ಬೇಜಾರ್ ಆಕತಿ ಒಂದೊಂದ್ಸಲ. ಈಗ ನಮಗೆ ಮತ್ ನಾ ನಂದು ಹಂಗಾಗಿತ್ತು ಅವಾಗ ಜಗ್ಗಿ ಹೇಳ್ತಿದ್ ನಾನು. ನಂದು ವಿಚಿತ್ರ ಆಗೈತಿ.
ಅಲ್ಲೆಲ್ಲ ಚೇತ ನಿಂದ ಆದಂಗೆ ಹಾಕಿದ ಆಗಿದ್ರೆ ಏನಾಕದ್ಲ ನೋಡು ಅಗಸಿ.
ಹಾ ಮಾಡ್ತೀನಿ ನಾನು ಅಲ್ಲ, ಈಗ ಏನಾರ
ಹ್ಞೂ
ಅಲಸಂದಿ ಅಲಸಂದಿ ಬಿಟ್ಟಾವ ನೋಡ್ರಿ.
ಮರ್ತಿದ್ ನೋಡ ಹಂಗಾಗಿತ್ತು.
ಹೌದು. ಎಲ್ಲಿ ಅಲಸಂದಿ ಕಾಳು?
ಇದು ಬೇರೆ ಐತ್ ನೋಡ್ರಿ ಅಲಸಂದಿ ಬಳ್ಳಿ.
ಅದೇ ಎಷ್ಟು ಐಟಮ್ ಹಾಕಿಲ್ಲ ನೀವು ಹೊಲ್ದಾಗ?
ಅವ್ರಿಗೇನ್ ಅನ್ಸಲ್ಲ ಅದು.
ಮತ್ತೆ ಬೆಳೆ ಸುಗ್ಗಿಯಾಗ ಬೆಳಿಬೇಕು ಇವನ್ನ.
ಹೌದು ಬಿಡುವ. ನಮ್ಮ ಹೊಲ್ದ ನುಸ್ತೆ ಏನು ಮೆಕ್ಕೆಜೋಳ ಬಿಟ್ರೆ ಏನೇನು ಹಾಕಲ್ಲ ನೋಡು.
ನಾವೇನ್ ಅವ್ರ ಮನೆಗ್ ಹೋಗಿಲ್ಲ ಕೇಳಂತ ನಮ್ಮ ಮನೆಗೆ ಬಂದು ಕುಂತ್ಕೊಂಡು ಕೇಳಿ
ಏನು ಮಾಡಿದ್ರೆ
ಟೇಸ್ಟ್ ಮಾಡಿದ್ರೆ ಅದ್ರ ಟೇಸ್ಟ್ ಏನಂತ ಗೊತ್ತಾಗುತ್ತೆ.
ಹ್ಞೂ
ಅವಾಗ
ಹಾಂ, ಸ್ವೀಟ್ ಇದೇನೋ ಖಾರ ಇದೇನೋ.
ಆದರೆ ರೊಟ್ಟಿ ಜೊತೆಗೆ ಮಾತ್ರ ಭಾಳ ಸಖತ್ತಾಗಿರುತ್ತೆ.
ಅಗಸಿ ಹಿಂಡಿ ಮಾತ್ರ ಸೂಪರ್.
ಅದ್ರ ಜೊತೆ ಮೊಸರು ಹಾಕ್ಯಂಡ್ ತಿಂದರೆ.
ಆಯ್ತು ನೋಡವ್ವ, ಅಗಸೆ ಬೇಳೆ ತಂದೆ ನೋಡಿ.
ಏನು
ಎಲ್ಲ ಮಿಕ್ಸ್ ಹಾಕೊಂಡು ಬಂದು ಮತ್ತೆ ಇಲ್ಲಿ ಎಲ್ಲ ಡಬ್ ಡಬಲ್ ಕೆಲಸ
ಹ್ಞೂ
ನಾವು ಹಂಗೆ ಹರ್ಕೊಂಡಿದ್ವಿ, ನೀನೇ ಮಾಡಿದ್ದಿದ್ದೆಲ್ಲ.
ನಾನು ಮಾಡಿದೆ.
ಹ್ಞೂ
ನೀವೇ ಮಾಡಿದ್ದು ಶಿಲ್ಪ ಅವರೇ, ನೀವೇ ಮಾಡಿದ್ದು.
ನನ್ನ ಮೇಲೆ ಗೂಬೆ ಕುಣಿಸ್ತಾರೆ ನೋಡುವ ಇವರೆಲ್ಲ ಸೇರ್ಕೊಂಡು.
ಇದು ಅಷ್ಟಿಲ್ಲ, ಇದ್ರ ಕ್ಲೀನ್ ಐತೆ, ಅದ ಕೀಳೋದಿರೋದು.
ಹ್ಞೂ
ಪುಂಡಿ ಸೊಪ್ಪು, ಆ ಸೊಪ್ಪು ಸೊಪ್ಪು.
ಇವತ್ತು ಹೊಲ್ದಾಗಿದ್ದು ಹರ್ಕೊಂಬಂದು.
ಇವು ಮೆಣ್ಸಿನ್ಕಾಯಿ ಎಣ್ಗಾಯಿ ಮಾಡಕ್ಕಲ್ಲ,
ಹ್ಞೂ ಇವು ಮೆಣ್ಸಿನ್ಕಾಯಿ ಮಾಡಕ್ಕೆ,
ಇವು ಮೆಣ್ಸಿನ್ಕಾಯಿ ಮಾಡಕ್ಕ, ಇವು ಹಿಂಡಿ
ಅಗಸೆ ಚಟ್ನಿ ಹಾಕಕ್ಕ.
ಅಗಸಿ ಚಟ್ನಿ ಮಾಡಕ್ಕೆ.
ಹಸಿ ಚಟ್ನಿ ಹಾಕಕ್ಕ. ಇಲ್ಲಿ ಪ್ರಿಪ್ರೇಷನ್ ಮೈಸೂರು ಮಂಡಕ್ಕಿ ಮಿರ್ಚಿ ಪ್ರಿ
ಮೈಸೂರು ಮಾಡಕ್ಕೆ ಶಿಲ್ಪ ಕಲಿಸ್ತಾಳಂತೆ, ನಾನು ಮೆಣಸಿನ್ಕಾಯಿ ಮಾಡ್ತೀನಂತೆ.
ಹಾಂ ಹ್ಞೂ
ನಾನು ಅಗಸಿ ಚಟ್ನಿ ಹಾಕಿದ್ನಂತೆ.
ಹಾಕ್ಬೇಕಂತೆ.
ನೀನು ಅಗಸಿ ಚಟ್ನಿ ಹಾಕ್ತೀಯ?
ಹೌದು,
ಅಗಸಿ ಚಟ್ನಿ, ಅಗಸಿ ಚಟ್ನಿ,
ಅಗಸಿ ಅಗಸಿ.
ಅಗಸಿ ಚಟ್ನಿ.
ಅಗಸಿ.
ಹಾಂ,
ನಾನೆಲ್ಲ ಅಗಸಿ ಚಟ್ನಿ ಅನ್ಕೊಂಡಿದ್ದೆ.
ಅಕ್ಷಿತಾ ಅದಾಳ.
ಇದು ತೊಳಿಲೆ ನಮ್ಮ ನೀರು ಸೊಪ್ಪು.
ಹ್ಞೂ,
ಪುಂಡಿ ಸೊಪ್ಪು ಅದಲ್ಲ.
ಸೊಪ್ಪೆಲ್ಲ ತೊಳೆದು ತೊಳೆದು ಇಟ್ಬಿಡು. ಪುಡಿ ಸೊಪ್ಪು ಹಾಕಕ್ಕೆ ಸೊಪ್ಪು.
ಇಲ್ಲಿ ಲುಂಗಿ ಐತಿ ನೋಡ್ದ, ಅಡ್ಡದ ಮೇಲೆ ಲುಂಗಿ ಹಾಕ್ಕೊಂಡು.
ನಾಳೆ ಬೆಳಿಗ್ಗೆ ನಾನು ಅಡವಿಗೆ ಹೋಗಿ
ಅಷ್ಟೊತ್ತಿಗೆ ಅಡುಗೆ ಮಾಡಿ ಹೋಗ್ಬೇಕು.
ಮೈಸೂರು ಮಂಡಕ್ಕಿ ರೆಡಿ. ಇಲ್ಲಿ ಮಿರ್ಚಿ ಮಿರ್ಚಿ. ಶ್ರೀಲಕ್ಕ ಶ್ರೀಲಕ್ಕ, ನಮ್ಮ ಫ್ಯಾಮಿಲಿಲಿ ಮಿರ್ಚಿ ಹಾಕೋದು ಯಾರ್ಯಾರು ಗೊತ್ತಾ ಫೇಮಸ್ಸು?
ಹೇಳು. ಹ್ಞೂ, ಅಷ್ಟೇನಾ?
ನಾನು ನಮ್ಮ ಚೈತ್ರ ಅಷ್ಟೇ. ಹ್ಞೂ ಕರೆಗಂದ್ರು ಮತ್ತೆ ನಮ್ಮ ಫ್ಯಾಮಿಲಿ ಅಂದರೆ ನಾನೇ, ನಾನು ನಮ್ಮ ಚೈತಲ್ ಚೇತ ಯಾರು ಅಷ್ಟೊಂದು ಕ್ಲೀನಾಗಿ ಹಾಕಲ್ಲ ಅನ್ಸ್ತಾನೆ.
ಹ್ಮ್
ಹೌದಾ? ನಾವು ಹಾಕೋದಿಲ್ಲ ಹಂಗಾರ?
ನೀನು ಹಾಕ್ತಿ ಇಲ್ಲ ಅಂತಲ್ಲ, ಅದು ಕರೆಕ್ಟಾಗಿ ಹಾಕ್ ಹಾಕೋ ಥರ
ಹಾಕಲ್ಲ.
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ತರ ಬರಲ್ಲ.
ಹಾಕೋದಿಲ್ಲ. ಹ್ಞೂ ಅದೇನೇನೋ ಶೇಪ್ ಎಲ್ಲ ಏನೇನೋ ಚೇಂಜ್ ಮಾಡ್ತಾರೆ.
ಏನಪ್ಪ ಗೊತ್ತಿಲ್ಲ, ಏನೋ ನಾನು ಬಂದಂಗೆ ಹಾಕಿದ್ದೀನಿ.
ಹ್ಞೂ
ನೆಕ್ಸ್ಟ್ ಟೈಮು ಒಲೆ ಮುಂದೆ ಹೋಗೋದಲ್ಲ.
<laughs> ಹಿಂಗಂದ್ರೆ ಹಿಂಗೆ.
ಹೌದು,
ಏ ಚೆನ್ನಾಗಿ ಹಾಕ್ತಿ ಬಿಡು, ನೀನು ಚೆನ್ನಾಗಿ ಹಾಕ್ತಿ, ನನಗೆ ಬರಲ್ಲ ಇನ್ನು.
ಬೇಡ ಬೇಡ, ಕಿರೀಟ ಇಡಬೇಡ.
<laughs> ಅಲ್ಲ ಚೇತು,
ಹ್ಮ್
ನೋಡು, ನೋಡ್ತಾ ಇದ್ರೆ ಬಾಯಿ ನೀರು ಬರುತ್ತೆ.
ಹಾ, ಬರುತ್ತೆ ಬರುತ್ತೆ. ಅಕ್ಷತ ಮಂಡಕ್ಕಿ ಕಟ್ಟಕ್ಕೆ
ಟೈಮ್ ಎಷ್ಟಾಗೈತೆ ಇವಾಗ?
ಆರೂವರೆ ಬಂತು.
ಆರೂವರೆ ಆಗೈತೆ.
ನಲ್ಲದು
ಎಲ್ಲಿ?
ಹೇಳ್ಬೋದು. ಮುಗೀತೆ ನಮ್ಮ ಮಾಡೋದು?
ಹ್ಮ್ ಇಷ್ಟ ಆಗಿದೆ ನೋಡಿ.
ಬರ್ರಿ ಸಾಕು.
ಹ್ಮ್
ಸೌತೆಕಾಯಿ ಬೋಂಡ ಮಿರ್ಚಿ ರೆಡಿ ನೋಡಿ.
ಮಂಡ್ಯ
ಸೌತೆಕಾಯಿ ಬೋಂಡ ಮಿರ್ಚಿ ನಮ್ಮ ತಂಗಿ ಕೂತ್ ನಿಂತ್ಕೊಂಡು ಬೋಂಡ ಮಿರ್ಚಿ ಎಲ್ಲ ಮಾಡಿದ್ರು. ನಾನು ಜಸ್ಟ್ ಮಂಡಕ್ಕಿ ಅಷ್ಟೇ ಮಾಡಿದ್ದು. ಬನ್ನಿ ಎಲ್ಲರೂ ಮಿರ್ಚಿ ಮಂಡಕ್ಕಿ. ಹೊಲಕ್ಕೆ ಹೋಗಿ ಬಂದು ಅಷ್ಟೆಲ್ಲ ತರಕಾರಿ ಹರ್ಕೊಂಡು ಬಂದು ಇವಾಗ ಈ ರೆಸಿಪಿ ಮತ್ತೆ ನೈಟ್ ಊಟಕ್ಕೆ ನೋಡಬೇಕು. ತಿನ್ನೋದಾದ್ರೆ ತಿನ್ನಬೇಕು, ಇಲ್ಲಾಂದ್ರೆ ಇಲ್ಲ. ಬಾ.
ಚುರುಮುರಿ ಸೂಪರ್. ನಮ್ಮ ಅಡುಗೆ ಮನೆ, ನಮ್ಮ ಅಡುಗೆ ಮನೆ ರುಚಿಕರ ಬಲ ರುಚಿ.
ಏನಣ್ಣ? ಸೂಪರು.
ಚುರುಮುರಿ
ಚುರುಮುರಿ ಚೆನ್ನಾಗ್ಯಾವ
ಮೆಣಸಿನ್ಕಾಯಿ ಕರೆಕ್ಟಾಗಿ ಉಪ್ಪು ಹುಳಿ.
ಚೆನ್ನಾಗಿದೆ.
ಅಪ್ಪಿ? ಚೆನ್ನಾಗ್ಯಾವ?
ಹ್ಞೂ.
ಹ್ಞೂ.